Action.
ತುಂಬ ಸುಪ್ರಸಿದ್ಧ tent cinema by doctor Nagathihalli Chandrashekhar. ಫಾರಿನ್ಗೆಲ್ಲ ಹೋಗಿ ಕಲ್ತ್ಕೊಂಬರ್ತಾರೆ. ಅದಕ್ಕೆ ನಮ್ಗೆ ಅವಕಾಶ ಇಲ್ಲ ಅನ್ನೋರಿಗೆ ಆ ಎಲ್ಲ ಫೆಸಿಲಿಟೀಸು ಇಲ್ಲೇ ಸಿಗಬೇಕಾದ್ರೆ ನೀವು ಯಾಕೆ ಎಲ್ಲೆಲ್ಲ ಹೋಗ್ತೀರಾ? ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ನಾನಿವಾಗ Banashankari second stage B D A complex ಹತ್ತಿರದಲ್ಲೇ ಇರೋ ಟೆಂಟ್ ಸಿನಿಮಾನಲ್ಲಿದ್ದೀನಿ. ಟೆಂಟ್ ಸಿನಿಮಾ ಅಂದ ತಕ್ಷಣ ಗೊತ್ತಾಯ್ತಲ್ಲ, ನಮ್ಮ ಮೇಸ್ಟ್ರಿ ನಾಗತಿಹಳ್ಳಿ ಚಂದ್ರಶೇಖರ್. ಎಸ್ ಸರ್, ಒಂದು ಬ್ಯೂಟಿಫುಲ್ ಆಗದ ಒಂದು ಕಾಂಟ್ರಿಬ್ಯೂಷನ್ ಅಂತ ಹೇಳ್ಬೋದು ಸರ್ದು. ಯಾಕಂದರೆ ಟೆಂಟ್ ಸಿನಿಮಾ ಅಂದ್ರೇ ಹಾಗೆ ಸಾಹಿತ್ಯದಿಂದ ಸಿನಿಮಾಗೆ ಬಂದು ಸಿನಿಮಾದಲ್ಲಿ ಇಷ್ಟೆಲ್ಲ ಕೊಡುಗೆಗಳನ್ನ ಕೊಟ್ಟ ಮೇಲೆ ವಾಪಸ್ಸು ನಾನು ಸಿನಿಮಾಗೆ ಏನಾದರೂ ಕೊಡಬೇಕು ಅಂತ ಅಂದ ಮೇಷ್ಟ್ರು ಮಾಡಿದ ಒಂದು ದೃಢ ಸಂಕಲ್ಪ ಇವತ್ತು ಎಷ್ಟೊಂದು ಜನ ವಿದ್ಯಾರ್ಥಿಗಳಿಗೆ ತುಂಬಾ ಒಂದು ಒಳ್ಳೆ ಜಾಗ ಆಗಿದೆ. ಆ್ಯಂಡ್ ಈ ಜಾಗದಲ್ಲಿ ಕಲಿತು ಈಚೆ ಬಂದಿರೋ ಎಷ್ಟೋ ಜನರು ಎಷ್ಟೊಂದು ಕಡೆ ಬ್ಯುಸಿ ಆಗಿದ್ದಾರೆ. ಸೊ ನೀವು ಆಸೆ ಇದ್ದರೆ ನಿಮಗೂ ಕೂಡ ಸಿನಿಮಾ ರಂಗದಲ್ಲಿ ಒಂದಲ್ಲ ಒಂದು ಪೊಜ್ ಅಂದರೆ ಸಿನಿಮಾ ಅಂದ ತಕ್ಷಣ ಹೀರೋ ಹೀರೋಯಿನ್ ಅಷ್ಟೇ ಅಲ್ಲ, ಇಲ್ಲಿ ಕ್ಯಾಮರಾ, ಬರವಣಿಗೆ ಪ್ರತಿಯೊಂದು ಬರುತ್ತೆ. ಸೊ ಟೆಕ್ನಿಷಿಯನ್ ಆಗಿ ಕೂಡ ನೀವು ಟ್ರೈನ್ ಅಪ್ ಆಗ್ಬೋದು, ಆ್ಯಕ್ಟರ್ ಆ್ಯಕ್ಟ್ರೆಸ್ ಆಗಿ ಕೂಡ ನೀವು ಇಲ್ಲಿ ಟ್ರೈನ್ ಅಪ್ ಆಗ್ಬೋದು. ಪುಟ್ ಪುಟಾಣಿ ಮಕ್ಕಳಿಗೆ ಕೂಡ ಇಲ್ಲಿ ಜಾಗ ಇದೆ, ಅವರು ಕೂಡ ಕಲಾವಿದರಾಗ್ಬೋದು, ಅವರು ಕೂಡ ಒಳ್ಳೆ ಡ್ರಾಮಾ ಕೂಡ ಇಲ್ಲಿ ಹೇಳ್ಕೊಡ್ತಾರೆ. ಸೊ ನಾಟಕ ಅಂದರೆ ರಂಗಭೂಮಿ ಇಷ್ಟ ಇದ್ದವ್ರಿಗೆ, ನಾಟಕಗಳನ್ನ ಇಷ್ಟಪಡೋರಿಗೆ ಕೂಡ ಒಂದು ಬ್ಯೂಟಿಫುಲ್ ಪ್ಲೇಸ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಇವತ್ತು ನಾನು ನಿಮ್ಮನ್ನ ಟೆಂಟ್ ಸಿನಿಮಾ ಟೂರ್ ಮಾಡಿಸ್ತೀನಿ ಅಂದರೆ ಖಂಡಿತ ತಪ್ಪಾಗಲ್ಲ. ಸೊ ಇವಾಗ ಏನು ಮಾಡಬೇಕು, ನೀವು ನನ್ನ ಫಾಲೋ ಮಾಡಬೇಕು, ನಾನು ನಿಮ್ಮನ್ನ ಕರ್ಕೊಂಡು ಟೆಂಟ್ ಸಿನಿಮಾ ಫುಲ್ ಓಡಾಡಿಸ್ತೀನಿ. ಸೊ ಇವತ್ತು ನಿಮಗೆ ಸ್ಪೆಷಲಾಗಿ ಇಬ್ಬರು ಗೆಸ್ಟ್ ಸಿಗ್ತಾರೆ. ಸೊ ಅವ್ರು ಯಾರು ಅಂತ ಇಲ್ಲಿ ಹೇಳಲ್ಲ, ಒಳಗೆ ಹೋಗೋಣ ಬನ್ನಿ ನೋಡೋಣ. ಸೊ ಇವಾಗ ಇಲ್ಲಿ ಲಿಫ್ಟ್ ಹತ್ತಂಗಿಲ್ಲ, ಬನ್ನಿ ಹೇಳ್ತೀನಿ ನೋಡಿ. ಇಲ್ಲಿ ಮಕ್ಕಳು ಮತ್ತು ವಿದ್ಯಾರ್ಥಿಗಳು ದಯವಿಟ್ಟು ಮೆಟ್ಟಲುಗಳನ್ನು ಬಳಸಿ. ಎಕ್ವಿಪ್ಮೆಂಟ್ಸ್ ಎಲ್ಲ ಇರಬೇಕಾದ್ರೆ ಲಿಫ್ಟ್ ಬಳಸ್ತೀವಿ. ಈಗ ಶೂಟ್ ಮಾಡ್ತಾ ಇದ್ದೀವಿ, ಸೊ ಸ್ಟೆಪ್ಸ್ ಬಳಸೋಣ, let's go. So ಇವಾಗ ನಾವು ಫಸ್ಟ್ ಫ್ಲೋರಲ್ಲಿದ್ದೀವಿ. ಫಸ್ಟ್ ಫ್ಲೋರಲ್ಲಿ ಜಯತೀರ್ಥ ಸರು, ಯಾಕೆ ಸ್ಲೋ ಮಾತಾಡ್ತಿದ್ದೀನಿ ಗೊತ್ತಾ, ಜಯತೀರ್ಥ ಸರು ಕ್ಲಾಸ್ ನಡೆಸ್ತಾ ಇದ್ದಾರೆ. ಸೊ ನಾವು ಅವ್ರಿಗೆ ಡಿಸ್ಟರ್ಬ್ ಮಾಡೋಂಗಿಲ್ಲ, ಬಟ್ ಸ್ಟಿಲ್ ಅವ್ರು ಕಟ್ಟೇಳಿದ ತಕ್ಷಣ ಒಂಚೂರು ಮಾತಾಡಿಸ್ಬಿಡೋಣ. ಸೊ ಇವಾಗ ಕ್ಯಾಮ್ರಾ ಅಟ್ ಎ ಟೈಮ್ ಏನೇನು ನಡೀತಾ ಇದೆ ಗೊತ್ತಾ, ಕ್ಯಾಮ್ರಾ ಟ್ರೈನಿಂಗು ನಡೀತಾ ಇದೆ, ಆ್ಯಕ್ಟಿಂಗ್ ಟ್ರೈನಿಂಗು ನಡೀತಾ ಇದೆ, ಆ್ಯಂಡ್ ರೈಟಿಂಗ್ ಅಂದರೆ ಸ್ಕ್ರಿಪ್ಟ್ ಬರೆದಿರ್ತಾರಲ್ವ ಅದನ್ನು ಪ್ರೆಸೆಂಟ್ ಮಾಡ್ತಾರೆ. ಸೊ ಅಲ್ಲಿಗೆ ಅದು ಟ್ರೈನಪ್ ಆಯಿತು. ಸೊ ಮಲ್ಟಿ ಟಾಸ್ಕು ಜಯತೀರ್ಥ ಸರ್ಗೆ, ಬನ್ನಿ ಮಾತಾಡ್ಸೋಣ.
ಸೊ ಇವಾಗ ಸರ್ ಫುಲ್ ಬ್ಯುಸಿ ಇದ್ದಾರೆ, ಬಟ್ ಸ್ಟಿಲ್ ಒಂಚೂರೇ ಡಿಸ್ಟರ್ಬ್ ಮಾಡಿ ಹೋಗ್ಬಿಡೋಣ. Hi sir, ಹೇಗಿದ್ದೀರಿ?
Hi hi hi, fine fine
full busy ಅಲ್ಲ ಸರ್?
short ತೆಗಿತಾರೆ.
ಎಲ್ಲರನ್ನೂ ಶಾರ್ಪಾಗಿ ಏನೋ ಶಿಲ್ಪಿ ಕೆಲಸ ಮಾಡ್ತಾ ಇದ್ದಾರೆ, ಹೆಂಗೆ ಹೆಂಗೆ ಕೆತ್ತುತ್ತಾ ಇದ್ದಾರೆ ಗೊತ್ತಾ ಆಗ್ಲೇಯಿಂದ. ಸಖತ್ತಾಗಿದೆ ಸರ್ ನಿಮ್ಮ ವರ್ಕಿಂಗ್ ಸ್ಟೈಲ್ ನೋಡಿ ನನಗೆ ಖುಷಿ ಆಗ್ತಿದೆ, ನಾನು ಮಾಡ್ಲಾ ಅನ್ನಿಸ್ತಿದೆ ಇವಾಗ, ತುಂಬ ಖುಷಿ ಆಯ್ತು.
ಫೈನ್ ಮಾ, ಫೈನ್ ಫೈನ್. ಎಲ್ಲರೂ ಕಲಿಬೇಕು, ನಾವು ಕಲಿಬೇಕು, ಕಲಿತಾನೇ ಇರಬೇಕು.
ಏ ಸರ್, ಇಷ್ಟೆಲ್ಲ ಕಲ್ತ ಮೇಲೂ ಕಲಿಬೇಕು ಅಂತಿದ್ದೀರಲ್ಲ, that is great.
ಮಾಡಿ ಮಾಡಿ.
And ತುಂಬ ಬ್ಯುಸಿ ಇದ್ದೀರಾ ಸರ್, ಈಗ ಡಿಸ್ಟರ್ಬ್ ಮಾಡಲ್ಲ ಖಂಡಿತ ನಾನು. ಇದೆಲ್ಲ ಆಗಿ ಒಂದು ಬ್ರೇಕ್ ಸಿಗುತ್ತಲ್ಲ ನಿಮಗೆ, ಆವಾಗ ಬರ್ತೀನಿ ನಿಮ್ಮ ಹತ್ರ.
Sure sure, ಮಾತಾಡೋಣ.
So thank you so much.
Okay okay.
ಬನ್ನಿ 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 ಬನ್ನಿ, ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ, ಅವರೆಲ್ಲ ಏನೂ ಕಂಪ್ಲೀಟಾಗಿ ಪ್ರಿಪೇರ್ ಆಗ್ತಾ ಇರ್ತಾರೆ. ಸೊ ಮಧ್ಯಕ್ಕೆ ಡಿಸ್ಟರ್ಬ್ ಮಾಡಿದರೆ ಚೆನ್ನಾಗಿರಲ್ಲ, ಬಟ್ ಬ್ರೇಕಲ್ಲಿ ಅವ್ರನ್ನ ಮಾತಾಡ್ಸೋಣ.
ಆಕ್ಷನ್ ಮಾಡ್ತೀನಿ. ಸದ್ಯಕ್ಕೆ ಇಡೀ ಫೋನು. ನಾವು ಕಟ್ ಕಟ್ ಕಟ್. ಬರೀ ಪ್ರೊಫೈಲ್ ಎಲ್ಲ ಇರಬಾರ್ದು ಕಣಯ್ಯ. ನೀನೇನ್ ಮಾಡ್ತಾ ಇದೀಯಾ? ಫುಲ್ ಹಿಂಗೆ ಮಾತಾಡ್ತಾ ಇದೀಯಾ ನೋಡಲ್ಲಿ, ಫಿಲಮಲ್ಲಿ ನೋಡು. ಈಗ ವಿಷಯಕ್ಕೆ ಬರೋಣ. ಸಭ್ಯರು ನೀವು, ಪ್ರಾಮಾಣಿಕರು, ಅದ್ರ ಬಗ್ಗೆ ನಮ್ಗೆ ಗೌರವ ಇದೆ. ಅವಾಗ ಅವಾಗ ಒಂಚೂರು ಈ ಕಡೆ ತಿರುಗಿದ್ರೆ ಆಯ್ತು. ಆದ್ರೆ ಮಠ ಕಟ್ಸಿರೋರು ನಾವು, ನಮ್ಮ ಮಾತು ಕೇಳಿ ಅರ್ಥ ಆಗ್ತಿದ್ಯಾ? ಇಷ್ಟೇ
ಮಾನವಾಗಿ ಬದುಕಿದ್ದೀನಿ,
ಅಲ್ಲಲ್ಲ, ಮಾನವಾಗಿ ಬದುಕಿದ್ದೀನಿ. ಹಾ,
ಮಾನವಾಗಿ ಬದುಕಿದ್ದೀನಿ, ಮಾನವಾಗಿ ಸಾಯೋ ಇಚ್ಛೆ ನನಗೆ.
ವ್ಯಾಖ್ಯಾನ ಮಾಡ್ಲಾರೆ,
ವ್ಯಾಖ್ಯಾನ ಮಾಡಲಾರೆ.
ಕಷ್ಟ ಅಂತ ಅಂದ್ಕೊಂಡಿಲ್ಲ.
ಈ ಬದುಕು ಕಷ್ಟ ಅಂತ ಅನ್ಕೊಂಡ್
ಅದೇ ತಾನೆ ಡೈಲಾಗು? ಹಾ ಹಾ.
ಈ ಬದುಕು ಕಷ್ಟ ಅಂತ ಅಂದ್ಕೊಂಡ.
ಒಳಗಡೆ ಬಂದರೆ ಇಲ್ಲಿ ಸ್ಟೂಡೆಂಟ್ಸ್ ಪ್ರಾಕ್ಟೀಸ್ ಕೂಡ ಮಾಡ್ತಾ ಇದ್ದಾರೆ. ಎಸ್, ಇಲ್ಲಿ ಎಲ್ಲ ಬಟ್ಟೆಗಳು ಮತ್ತು ಸೆಟ್ ಪ್ರಾಪರ್ಟೀಸು ಪ್ರತಿಯೊಂದು ಇಲ್ಲಿ ಇಟ್ಟಿದ್ದಾರೆ. ಅಲ್ಲೇನೋ ಒಂದಿದೆ ರೋಷನ್, ಇಲ್ಲಿ ನೋಡಿ, ಅದು ಎತ್ತಕ್ಕೆ ಬರಲ್ಲ, ಭಾರ ಇದೆಯಾ ಅದು? ಎತ್ಕೊಳ್ಳಿ ಪ್ಲೀಸ್. ಸೊ ಇಲ್ಲಿ ಇಷ್ಟೊಂದೆಲ್ಲ ಸೆಟ್ ಪ್ರಾಪರ್ಟೀಸ್ ಇಟ್ಟಿದ್ದಾರೆ. ಆ್ಯಂಡ್ ಎಲ್ಲ ಸ್ಟೂಡೆಂಟ್ಸು ಟಾಕಿಂಗಾ ರಿಹರ್ಸಲ್ಲ? Rehearsal. Okay, just kidding ಅಷ್ಟೇ, ಓಕೆನಾ? ಸೊ ಪಾಪ ಅವರಿಗೆ ಡಿಸ್ಟರ್ಬ್ ಮಾಡೋಂಗಿಲ್ಲ, ಆದರೂ ಒಂದು ಸ್ವಲ್ಪ ಮಾತಾಡ್ಸೋಣ. ಇದೆಲ್ಲ ಎಷ್ಟು ಚೆನ್ನಾಗಿದೆ ಅಲ್ಲ? ಇದಕ್ಕೇನು ಹೇಳ್ತಾರೆ?
ಜಂಬೆ ಜಂಬೆ ಜಂಬೆ.
ಹಾಂ, ಇದೇನಕ್ಕೆ ಯೂಸ್ ಮಾಡೋದು? ನಾಟಕಗಳಲ್ಲ? ಓಕೆ, ಚೆನ್ನಾಗಿದೆಲ್ಲ? ಎಸ್. ಎಲ್ಲ ನೀವು ನೀವು ಏನೇನು ಇದಕ್ಕೆ ಸೇರಿದವರು, ಏನೇನು ಆ್ಯಂಡ್ ಆ್ಯಕ್ಟಿಂಗ್ ಕ್ಲಾಸ್ಗಾ? ಓಕೆ, ಹೀರೋ ಹೀರೋಯಿನ್ ಆಗೋಕ್ಕೆ ಫ್ಯೂಚರ್ ಹೀರೋ ಹೀರೋಯಿನ್ಸ್ ಎಲ್ಲ ಇಲ್ಲಿದ್ದಾರೆ. ಒಂದು ಆಟೋಗ್ರಾಫು ಫೋಟೋಗ್ರಾಫು ಎಲ್ಲ ಈಗಲೇ ತೊಗೊಂಬಿಡೋಣವಾ ನಾವು? ಸೊ ಈಗ ನಮ್ಮ ಜೊತೆ ಮಾತಾಡೋದಕ್ಕೂ ಎಲ್ಲರೂ ರೆಡಿ ಇದ್ದಾರೆ, ಬಟ್ ಅವ್ರಿಗೆ ಕ್ಲಾಸ್ ಇದೆ. ಸೊ ಕ್ಲಾಸ್ಗೆ ಹೋಗೋಣ, ಅವ್ರ ಜೊತೆಗೆ ನಾನು ಬರ್ತೀನಿ, ನೀವು ನನ್ನ ಜೊತೆ ಬನ್ನಿ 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 ಬನ್ನಿ.
ಬಿಟ್ಟು ಇವ್ರು ಮೂರು ಜನಕ್ಕೆ ಹೋಗೋಣ, ಇದು ಟಫ್ ಇದೆ.
Okay sir, okay sir.
Okay, ನೆನ್ಪಿಟ್ಕೊಳ್ಳಿ ಆರ್ಡರ್ ಇದಿದೆ, ಆರ್ಡ್ರಲ್ಲಿ ಹೋಗ್ತೀವಿ. ಓಕೆ, ಹೋಗಿ ಪ್ರಾಕ್ಟೀಸ್ ಮಾಡ್ಬೇಕು.
ಲೆಸನ್ ನಂಬರ್ ಒನ್ ಆಫೀಸ್ ಒಳಗೆ ಹೋಗ್ಬೇಕಾದ್ರೆ. ಸೊ ಈಗ ನಾವು ಎಂಟ್ರಾದರೆ ಇಲ್ಲಿ ನೋಡಿ, ವಾವ್, ರಾಜ್ಯೋತ್ಸವ ಪ್ರಶಸ್ತಿ ಆ್ಯಂಡ್ ಇಲ್ಲಿ ಫಿಲ್ಮ್ಫೇರು ರಾಜ್ಯ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ. ಅದು ಇಲ್ಲಿ ನೋಡಿ ಎಷ್ಟು ಸತಿ ತೊಗೊಂಡಿದ್ದಾರೆ, ಮೂರು ಸತಿ ಪುಟ್ಟಣ್ಣ ಕಣಗಾಲ್ ಪ್ರಶಸ್ತಿ. ಆ್ಯಂಡ್ ಇಲ್ಲಿ ಬಂದರೆ ಫಿಲ್ಮ್ಫೇರ್ ಅವಾರ್ಡ್, ಐವತ್ತೊಂದನೇ ಫಿಲ್ಮ್ಫೇರ್ ಅವಾರ್ಡ್ಸ್ ಇದು. ಆ್ಯಂಡ್ ಈ ಥರ ಸಾಕಷ್ಟು ಅವಾರ್ಡ್ಸ್ಗಳು ಸರ್ಗೆ ಸಿಕ್ಕಿದೆ, ಅದೆಲ್ಲದೂ ಇಲ್ಲಿದೆ. ಆ್ಯಂಡ್ ಒಳಗಡೆ ಆಫೀಸ್ ಒಳಗಡೆ ಕೂಡ ಇದೆ. ಆ್ಯಂಡ್ ಇದೊಂದು ಸಣ್ಣ ಆಫೀಸ್ ಸೆಕ್ಷನ್ ಟೆಂಟ್ ಸಿನಿಮಾದ ಒಂದು ಏನು ಇಲ್ಲಿಗೆ ಅಪಾಯಿಂಟ್ ಆಗೋರು ಅಥವಾ ಯಾರು ಇಲ್ಲಿ ಬಂದು ಸೇರ್ತಾರೆ ಅವ್ರಿಗೆ ಏನೆಲ್ಲ ಪ್ರೊಸೀಜರ್ಸ್ ಇರುತ್ತೆ ಅದೆಲ್ಲ ಎಕ್ಸ್ಪ್ಲೇನ್ ಮಾಡೋಕ್ಕೆ ಇಲ್ಲಿ ಮೇಡಮ್ಸ್ ಇರ್ತಾರೆ. ಬಟ್ ಎಲ್ಲ ಕ್ಲಾಸ್ಗೆ ಹೋಗಿದ್ದಾರೆ. ಸೊ ಹಾಗಾಗಿ ಮೇಲ್ಗಡೆ ಫುಲ್ ರಶ್ ಇದೆ, ಕಿಕ್ಕಿರಿದು ಸೇರಿದೆ ಅಂತ ಹೇಳ್ಬೋದು ಸಭಾಂಗಣ. ಆ್ಯಂಡ್ ಇದೊಂದು ಸಣ್ಣ ಕಿಚನೆಟ್ ಏರಿಯಾ. ಆ್ಯಂಡ್ ಇಲ್ಲಿ ಕೂಡ ಸರು ತಮ್ಮ ಏನೇನು ದಿನಚರಿ ಇರುತ್ತೆ ಅಥವಾ ಏನೆಲ್ಲ ಕ್ಲಾಸ್ಗಳ ಒಂದು ಹೈಲೈಟ್ ಏನಿರುತ್ತೆ ಅದೆಲ್ಲ ಇಲ್ಲಿ ಅಂಟಿಸಿರ್ತಾರೆ. ಆ್ಯಂಡ್ ಇಲ್ಲಿ ನೋಡಿ ಒಂದು ಗ್ರೂಪ್ ಫೋಟೋ ಎಷ್ಟು ಚೆನ್ನಾಗಿದೆ, ವಾವ್ ಸೂಪರ್. ಇದು ಸ್ಟೂಡೆಂಟ್ಸೇ ಗ್ರೂಪ್ ಫೋಟೋನ ಕೊಲಾಜ್ ಮಾಡಿ ಹಾಕಿದ್ದಾರೆ ಅನ್ಕೋತೀನಿ. ಆ್ಯಂಡ್ ಇಲ್ಲೊಂದು ಪೇಂಟಿಂಗ್ ಇದೆ. Then ಇಲ್ಲೊಂದು ಚಿಕ್ಕ ಆಫೀಸ್ ಸೆಕ್ಷನ್ ಇದೆ, ಎರಡು ಕಂಪ್ಯೂಟರ್ಸು, ಇಬ್ಬರು ಎಲ್ಲರೂ ಕ್ಲಾಸ್ಗೆ ಹೋಗಿದ್ದಾರೆ. ಸೊ ಸದ್ಯಕ್ಕೆ ನಾನು ನಮ್ಮ ಕ್ಯಾಮ್ರಾಮನ್ ಅಷ್ಟೇ ಈಗ ಈ ಆಫೀಸೆಲ್ಲ ನೋಡ್ತಾ ಇದ್ವಿ. ಆ್ಯಂಡ್ ಇದು ಒಳಗಡೆ ಸರ್ದು ಕ್ಯಾಬಿನ್, ಇದು ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಕ್ಯಾಬಿನ್. ಸೊ ನಾವು ಈ ಕ್ಯಾಬಿನ್ ಒಳಗಡೆ ಈಗ ಹೋಗೋದು ಬೇಡ, ಸರ್ನ ಕರ್ಕೊಂಡು ಒಳಗಡೆ ಹೋಗೋಣ. ಸೊ ಈಗ ನಾವು ತರುಣ್ ಸುಧೀರ್ ಸರು ಕ್ಲಾಸ್ ಮಾಡ್ತಾಯಿದ್ದಾರೆ, ಸೊ ಅಲ್ಲಿ ಹೋಗೋಣ. ಅವ್ರ ಸ್ಪೀಚ್ ಸಖತ್ತಾಗಿರುತ್ತೆ, ಅವರು ಎಷ್ಟು ಚೆನ್ನಾಗಿ ನರೇಟ್ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ, ಅದನ್ನು ಖುದ್ದು ಕೇಳಿಸ್ಕೋಬೇಕು ನೀವೆಲ್ಲ. ಸೊ ನಾವಿವಾಗ ಏನು ಮಾಡೋಣ, ಅವ್ರ ಹತ್ರ ಹೋಗೋಣ, let's go. ಒಂದು ಸಿನಿಮಾ ಕಂಪ್ಲೀಟಾಗಿ ನಮಗೆ ಸ್ಕ್ರೀನ್ ಮೇಲೆ ಬರೋವರೆಗೂ ಎಷ್ಟೆಲ್ಲ ಕಷ್ಟ ಸುಖ ಇರುತ್ತೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿರೋದು ನಿರ್ದೇಶಕನಿಗೆ ಮಾತ್ರ. ಸೊ ಆ್ಯಸ್ ಎ ಡೈರೆಕ್ಟರ್ ಅಂದರೆ ತರುಣ್ ಸುಧೀರ್ ಬರೀ ಡೈರೆಕ್ಟರ್ ಅಲ್ಲ, actor, director, technician, very good technician ಅವರು. ಸೊ ಎಲ್ಲದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಬನ್ನಿ ನಾವು ಸ್ವಲ್ಪ ಕೇಳಿಸ್ಕೊಳ್ಳೋಣ.
ಸ್ಲೋ ಮೋಷನ್ಸು ಅದೆಲ್ಲ ಇರೋದ್ರಿಂದ.
ತೋಟದಲ್ಲಿ ತುಂಬಾ ಚೀಪಾಗಿ ಮಾಡೋದು ಈ ಮಿಸ್ಟೇಕ್ ನ ಹಿಂಗೂ ಕರೆಕ್ಟ್ ಮಾಡ್ಕೋಬಹುದು ಅಂತ ಹೇಳಿ ಅವ್ನು ಹೋಗ್ತಾನೆ. ಓಕೆ, ಯಾವ ವಿಷಯಗಳಿಗೆ ಒಬ್ಬ ಅವ್ರ ಅಕ್ಕನ ಹತ್ರ ಬರ್ತಾನೆ, ಏನಾಯ್ತಕ್ಕ? ಯಾಕಂದ್ರೆ ಅವ್ನ ವಿಷಯ ಗೊತ್ತಿಲ್ಲ. ಪಕ್ಕದಲ್ಲಿ ಅವ್ರ ಭಾವ ನಿಂತಿರ್ತಾರೆ, ಭಾವ ನೀನ್ ಹೇಳ್ ಭಾವ, ಏನಾಯ್ತು ಹೇಳ್ ಭಾವ, ಏನಾಯ್ತು ಹೇಳಿದ್ರೆ ಅವ್ನು ಏನಂತ ಹೇಳ್ತಾನೆ, ಇಷ್ಟೊಂದು ಚೀಪಾಗಿ ಎಲ್ಲ ನಡೆದಿದೆ ಹೆಂಗ್ ಹೇಳಕ್ಕಾಗುತ್ತೆ? ಆಗ ಅವನಿಗೆ ಅದನ್ನ ನೋಡೋ ರೀತಿನೇ ಬೇರೆ ತರ ಬರಿಬೇಕು. When it's a star, when, when audience are that is when you will have to think about the genre. ಏನ್ ಜಾನರ್ ಬರಿಬೇಕು ನಾನು? ಸೊ ನಿಮ್ ಜಾನರ್ ಕ್ಲಾರಿಟಿ ಸಿಕ್ಬಿಟ್ರೆ ಕತೆ ಐಡಿಯಾ ಸಿಕ್ಬಿಡುತ್ತೆ ಆಲ್ಮೋಸ್ಟ್. ಅವಾಗ ನಿಮ್ಗೆ ಈಸಿ, ಓಕೆ ಈ ಜಾನರ್ ಅನ್ಕೋತಾ ಇದೀನಿ, ಈ ಜಾನರ್ ಏನ್ ಬಂದಿದೆ pictures. So we keep multiple cameras. ಹಾಗಿಟ್ಟಾಗ ಅದು ವರ್ಕ್ ಆಗುತ್ತೆ. The edit pattern ನೀವು ಅಂತ ಕೇಳಿದ್ರಲ್ಲ, ಮಾಡ್ಕೊಂಡು ನಾವು ಬೇರೆ ಕಡೆ ಬರ್ತೀವಿ. ಚೇಂಜ್ ಆಫ್ ಅನ್ ಆಂಗಲ್. ಈ ಡೈಲಾಗ್ ಮುಗಿಯೋ ತನಕ ಈ ಆಂಗಲ್ ಇದ್ದೀನಿ ನಾನು. ಇವ್ರ ಎಂಟ್ರಿ ನೋಡಿ, ಅಗೇನ್ ಡಿಫ್ರೆಂಟ್ ಆಂಗಲ್, ಅವರಿಬ್ರು ಟೂ ಶಾಟ್ಗೆ. ಈ ಆಂಗಲ್ ಮತ್ತೆ ರಿಪೀಟ್ ಸಿಗಲ್ಲ ನಿಮಗೆ. ಓವರ್ the shoulder ಬೇರೆ ತರ ಶಾಟ್ ಇರುತ್ತೆ, ಇವ್ರು ಓವರ್ the shoulder ಬೇರೆ ತರ ಶಾಟ್ ಇರುತ್ತೆ. It is not same.
ಸಿನಿಮಾಗಳು ಬರ್ತಾ ಇದೆ ಅನ್ನೋದನ್ನು ಅರ್ಥ ಮಾಡ್ಕೊಂಡಿದ್ದಾರೆ ಅಂದರೆ, see, all of us can understand, like you know but ಅವರು ಅರ್ಥ ಮಾಡ್ಕೊಂಡಿರೋ ರೀತಿ ಇದೆಯಲ್ಲ, ಅದನ್ನು ಎಷ್ಟು ಇನ್ಸೈಟ್ಫುಲ್ ಆಗಿದೆ ಅಂದರೆ, ಸೊ that's amazing.
ನನ್ನ ಹೆಸರು ಮಹೇಂದ್ರ ಅಂತ. ನಾನು ಈ ಟೆಂಟ್ ಸಿನಿಮಾ ಬಗ್ಗೆ ತುಂಬ ಕೇಳಿದ್ದೆ. ಡಾಕ್ಟರ್ ನಮ್ಮ ಚಂದ್ರಶೇಖರ್ ಸರ್ ಆಗಲಿ, ಅವ್ರು ಮಾಡಿರುವಂಥ ಸಿನಿಮಾಗ ಬಗ್ಗೆ ಆಗಲಿ, ನಾವು ಆ ಜರ್ನಿನ ನಾವು ಅವ್ರು ಹೇಗೆ ಹೇಗೆ ಆ ಪಿಕ್ಚರ್ ಮಾಡಿದ್ದಾರೆ, ನಾವು ಅದನ್ನು ಅದೇ ಥರ ನಡ್ಸ್ಕೊಂಬಂದಿದ್ದೀವಿ, ನೋಡ್ಕೊಂಡು ಬಂದಿದ್ದೀವಿ, ಎಂಜಾಯ್ ಮಾಡಿದ್ದೀವಿ ಆ್ಯಸ್ ಎ ಫ್ಯಾಮಿಲಿ. ಸೊ ಹಾಗಾಗಿ ನಮಗೆ ಈ ಫಿಲ್ಮ್ ಇಂಡಸ್ಟ್ರಿದೊಂದು ಆಸಕ್ತಿ ಹೇಗಾದರೂ ಹೋಗಬೇಕು ಅನ್ನೋದೊಂದು ಇದ್ದಿದ್ದರಿಂದ ನಮಗೆ ಬಹುಶಃ ಇದು ಒಂದೇ ಟೆಂಟ್ ಸಿನಿಮಾನೇ ಒಂದು ನಮಗೆ ಸೂಕ್ತವಾದ ಒಂದು ಶಾಲೆ ಅಂತ ಅನ್ನಿಸ್ತು. ಹಾಗಾಗಿ ನಾವು ಇದನ್ನೇ ಚೂಸ್ ಮಾಡಿದ್ವಿ. ಸೊ ಇಲ್ಲಿ ಬಂದ ಮೇಲೆ ನಮಗೆ ಸಿನಿಮಾ ರಂಗದ್ದಾಗಲಿ ಬೇರೆ ವಿಚಾರಗಳಾಗಲಿ, ಹೇಗೆ ಒಂದು ಸಿನಿಮಾ ಮಾಡ್ತಾರೆ, ಅದನ್ನು ಹೇಗೆ ಶುರು ಮಾಡ್ತಾರೆ, ಕಥೆಯಿಂದ ಹಿಡ್ಕೊಂಡು ನಂತರ ಅದು ಸಿನಿಮಾ ಮುಗಿದ ನಂತರ ಅದನ್ನು ಹೇಗೆ ಮುಂದೆ ಬಿಡುಗಡೆ ಮಾಡ್ತಾರೆ, ಅಲ್ಲಿವರೆಗೂ ಏನೇನು ಪ್ರೊಸೆಸ್ ಇರುತ್ತೆ ಅದನ್ನು ನಾವು ಇಲ್ಲಿ ಚೆನ್ನಾಗಿ ಕಲಿಸ್ಕೊಟ್ಟಿದ್ದಾರೆ. ನಮಗೆ ಸಹಾಯ ಮಾಡಿದಂಥ ನಮ್ಮ ಮೇಷ್ಟ್ರಾದಂತಹ ಚಂದ್ರಶೇಖರ್ ಸರ್ ಇರ್ಬೋದು, ಹಾಗೂ ನಮ್ಮ ಆದರ್ಶ್ ಈಶ್ವರಪ್ಪ ಸರ್ ಇರ್ಬೋದು, ಹಾಗೂ ನಮ್ಮ ಅಭಯ್ ಸಿಂಹ ಸರ್ ಇರ್ಬೋದು, ನಮ್ಮ ಶ್ರೀನಿಧಿ ಸರ್ ಇರ್ಬೋದು, ನಮಗೆ ಸ್ಕ್ರಿಪ್ಟಿಂಗ್ ಸ್ಟೇಜಿಂದ ಹಿಡ್ಕೊಂಡು ಕತೆ ಹೇಗೆ ಬರಿಬೇಕು ಅನ್ನೋದನ್ನು ಹಿಡ್ಕೊಂಡು ಐಡಿಯಾಸ್ ಯಾವ ಥರ ಜನ್ರೇಟ್ ಮಾಡಬಹುದು ಅನ್ನೋದರಿಂದ ಅಲ್ಲಿಂದ ಹಿಡ್ಕೊಂಡು ಪ್ರೀ ಪ್ರೊಡಕ್ಷನ್, ಪ್ರೊಡಕ್ಷನ್ ಮತ್ತು ಪೋಸ್ಟ್ ಪ್ರೊಡಕ್ಷನ್ ಈ ಮೂರನ್ನು ಹಂತ ಹಂತವಾಗಿ ಒಂದೊಂದು ವರ್ಕ್ಶಾಪ್ ಮಾಡಿ ನಮಗೆ ಎಲ್ಲ ರೀತಿಯಿಂದಲೂ ಹೇಳ್ಕೊಟ್ಟಿದ್ದಾರೆ. ಬಹುಶಃ ಇಷ್ಟು ಸಲೀಸಾಗಿ ನಮ್ಮ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಹೇಳ್ಕೊಡುವಂಥ ಒಂದು ಒಳ್ಳೆ ಶಾಲೆ ಅಂತ ನಮ್ಮ ಭಾವನೆ. ಸೊ ಇಲ್ಲಿ ನಾವು ಇಲ್ಲಿ ಇರುವಂಥ ಎಲ್ಲ ಹುಡುಗರು ಈಗ ಒಂದು ಫುಲ್ ಫ್ಲೆಜ್ ಆಗಿ ಡೈರೆಕ್ಟರ್ಸ್ ಆಗಿ ಇವತ್ತು ಹೊರಹೊಮ್ಮಿದ್ದೀವಿ. ಸೊ ಮುಂದೆ ಒಳ್ಳೆ ಸಿನಿಮಾ ಕೊಡಬೇಕು ಅಂತ ನಮ್ಮೆಲ್ಲರದ್ದು ಒಂದು ಒಳ್ಳೆ ಭಾವನೆ ಇದೆ. ಅದನ್ನು ಮುಂದೆ ಒರೆಸ್ಕೊಂಡು ಹೋಗ್ತೀವಿ ನಾವು. ಚಂದ್ರಶೇಖರ್ ಸರ್ಗೆ ಮತ್ತು ಶೋಭಾ ಮ್ಯಾಮ್ಗೆ ಮತ್ತು ಈ ಟೆಂಟ್ ಸಿನಿಮಾದ ಎಲ್ಲ ತಂಡದವ್ರಿಗೂ ಧನ್ಯವಾದವನ್ನು ಹೇಳಬೇಕಂತ ಗೊತ್ತಿಲ್ಲ. Thank you. ಕನ್ನಡದ ಸಿ ಚಿತ್ರರಂಗದ ದಿಗ್ಗಜರು, ನಮ್ಮ ಕ್ಯಾಮ್ರಾ ಸಿನಿಮಾಟೋಗ್ರಫಿ ಆದಂಥ ಅಶೋಕ್ ಕಶ್ಯಪ್ ಸರ್ ಆಗಲಿ, ಹಾಗೂ ನಮಗೆ ಸತ್ಯ ಹೆಗಡೆ ಸರ್ ಆಗಲಿ, ಹಾಗೂ ಗೋವಿಂದರಾಜ್ ಸರ್ ಆಗಲಿ, ಕ್ಯಾಮ್ರಾ ಹೇಗೆ ನಾವು ಅದ್ರ ಬಗ್ಗೆ ತಿಳ್ಕೊಂಡು ತಾಂತ್ರಿಕತೆಯಿಂದ ಹಿಡ್ಕೊಂಡು ಮುಂದೆ ಯಾವ ಥರ ಶೂಟ್ ಮಾಡಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಅದೇ ರೀತಿಯಾಗಿ ನಮ್ಮ ಶಾಮನೂರ್ ಸರು ಪಿಕ್ಚರ್ ಬಿಡುಗಡೆ ಆಗೋದನ್ನು ಹೇಗೆ ಪಿಕ್ಚರ್ ಬಿಡುಗಡೆ ಆಗತ್ತೆ, ಯಾವ ಥರ ಅದನ್ನು ನಾವು ಮುಂದೆ ಬಿಡುಗಡೆ ಮಾಡ್ಬೋದು ಅನ್ನೋದು ನಮಗೊಂದು ಐಡಿಯಾ ಕೊಟ್ಟರು. ಅದೇ ರೀತಿಯಾಗಿ ನಮಗೆ ಹೇಗೆ ಮಾರ್ಕೆಟಿಂಗ್ ಮಾಡಬೇಕು ಅಂತ ಹೇಳಿ ನಮಗೆ ಭಾಳ ಚೆನ್ನಾಗಿ ಹೇಳ್ಕೊಟ್ರು. ಬಹಳ ಮುಖ್ಯವಾಗಿರುವಂಥದ್ದು ಅದನ್ನು ನಮಗೆ ಒಂದು ವರ್ಕ್ಶಾಪ್ ಥರ ಮಾಡಿ ಅದನ್ನು ಹೇಳ್ಕೊಟ್ರು. ಇವತ್ತು ತರುಣ್ ಸರ್ ಬಂದು, ತರುಣ್ ಸುಧೀರ್ ಸರ್ ಬಂದು ನಮಗೆ ಯಾವ ಥರ ಪಿಕ್ಚರ್ ಅವ್ರ ಎಕ್ಸ್ಪೀರಿಯನ್ಸಸ್ಸನ್ನು ಹೇಗೆ ಅವ್ರು ಮಾಡಿದ್ರು ಅದನ್ನೆಲ್ಲ ನಮಗೆ ಹೇಳ್ಕೊಟ್ರು. ಸೊ ಹಾಗಾಗಿ ಈ ಇಂಡಸ್ಟ್ರಿ ದಿಗ್ಗಜರನ್ನ ಕರೆಸಿ ನಮಗೇನು ಪ್ರಾಕ್ಟಿಕಲ್ ಹೇಳ್ಕೊಟ್ಟಿದ್ದಾರೆ, ಅದು ನಮಗೆ ಭಾಳ ಅನುಕೂಲ ಆಗಿದೆ.
ನನ್ನ ಹೆಸರು ತ್ರಿಶಲಾ ಬ್ರಹ್ಮಯ್ಯ ಅಂತ. ಟೆಂಟ್ ಸಿನಿಮಾದಲ್ಲಿ ಡೈರೆಕ್ಷನ್ ಆ್ಯಂಡ್ ಫಿಲ್ಮ್ ಮೇಕಿಂಗ್ ಕೋರ್ಸಲ್ಲಿ ಈಗ ತಾನೇ ಮುಗಿಸಿದ್ದೀವಿ. ಫೋರ್ ಮಂತ್ಸ್ ಕೋರ್ಸು, ತುಂಬ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಆಗಿದೆ. ಸಾಕಷ್ಟು ಜನ ಸ್ಕ್ರಿಪ್ಟ್ ರೈಟಿಂಗಿಂದ ಹಿಡಿದು script writing, editing, cinematography, digital marketing, distribution ಇದೆಲ್ಲ ಡಿವಿಷನ್ಸ್ ಬಗ್ಗೆ ನಮಗೆ ಒಳ್ಳೆ ಟೀಚಿಂಗ್ಸು ಸಿಕ್ತು. ಸಾಕಷ್ಟು ಇಂಡಸ್ಟ್ರಿನಲ್ಲೇ ವರ್ಕ್ ಮಾಡಿ ಸಕ್ಸಸ್ ಆಗಿರೋರು ಈಗ ಕವಿರಾಜ್ ಕವಿರಾಜ್ ಅವರಾಗಲಿ, ವಸುಧೇಂದ್ರ ಸರ್ ಆಗಲಿ ರೈಟರು, ಜಯತೀರ್ಥ ಸರ್ರು, ಶ್ರೀನಿಧಿ ಸರ್ರು, ಆದರ್ಶ್ ಈಶ್ವರಪ್ಪ ಸರ್ರು, ಪ್ರಸಾದ್ ಚರ್ಕಾಡಿಯವರು, ಇವರೆಲ್ಲ ನಮಗೆ ಸ್ಕ್ರಿಪ್ಟ್ ರೈಟಿಂಗ್ ಬಗ್ಗೆ ಹೇಳ್ಕೊಟ್ಟಿದ್ದಾರೆ. ಆಮೇಲೆ ಅಶೋಕ್ ಕಶ್ಯಪ್ ಸರು, ಆಮೇಲೆ ಸತ್ಯ ಹೆಗ್ಡೆ ಸರು, ಅವ್ರುಗಳು ಮೇಜರಾಗಿ ಸಿನಿಮಾಟೋಗ್ರಫಿ ಬಗ್ಗೆ, ಹೀಗೆ ಸಾಕಷ್ಟು ಜನ ಎಲ್ಲ ಇಂಡಸ್ಟ್ರಿಯಿಂದನೇ ಬಂದು ನಮಗೆ ಕಲಿಸಿರೋದ್ರಿಂದ ನಮಗೆ ಸಾಕಷ್ಟು ಪ್ರಾಕ್ಟಿಕ್ಯಾಲಿಟಿ ನಾವು ಕಲ್ತ್ಕೊಂಡಿದ್ದೀವಿ. ಅದಕ್ಕೋಸ್ಕರ ನಾವು ಟೆಂಟ್ ಸಿನಿಮಾದವನ್ನು ನಿರ್ಮಿಸಿರುವ ಡಾಕ್ಟರ್ ನಾಗತಿಹಳ್ಳಿ ಚಂದ್ರಶೇಖರ್ ಅವ್ರ ಸರ್ಗಾಗಲಿ ಅಥವಾ ಸಿ ಎಸ್ ಶೋಭಾ ಮೇಡಮ್ಗಾಗಲಿ ಬಹಳ ಕೃತಜ್ಞ ಕೃತಜ್ಞರಾಗಿದ್ದೇವೆ.
ಸೊ ನೋಡಿದ್ರಿ ಅಲ್ಲ, ಟೆಂಟ್ ಸಿನಿಮಾನ ಫುಲ್ ಸುತ್ತಾಕ್ಸಿದ್ದೀನಿ. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಎಲ್ಲ ಬಂದು ಜಾಯ್ನ್ ಆಗಿ ಆರಾಮಾಗಿ ಖುಷಿಯಾಗಿ ಎಲ್ಲ ಕಲ್ತ್ಕೊಂಡು ನೀವು ಇಂಡಸ್ಟ್ರಿ ಎಂಟ್ರಾಗಿ. ಎಷ್ಟೊಂದು ಜನ ಫಾರಿನ್ಗೆಲ್ಲ ಹೋಗಿ ಕಲ್ತ್ಕೊಂಬರ್ತಾರೆ, ಅದಕ್ಕೆ ನಮ್ಗೆ ಅವಕಾಶ ಇಲ್ಲ ಅನ್ನೋರಿಗೆ ಆ ಎಲ್ಲ ಫೆಸಿಲಿಟೀಸು ಇಲ್ಲೇ ಸಿಗಬೇಕಾದ್ರೆ ನೀವು ಯಾಕೆ ಎಲ್ಲೆಲ್ಲ ಹೋಗ್ತೀರಾ? ನಿಮಗೆಲ್ಲ ಯಾರಿಗೆ ಇಂಟ್ರೆಸ್ಟ್ ಇದೆ ಅವರೆಲ್ಲರೂ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ, ನಿಮಗೆ ಖಂಡಿತ ಇನ್ಫಾರ್ಮೇಷನ್ ಸಿಕ್ಕತ್ತೆ ಅಂತ ಹೇಳ್ತಾ ಇವಾಗ ಟೆಂಟ್ ಸಿನಿಮಾಗೆ ಬಾಯ್ ಬಾಯ್ ಮಾಡೋ ಟೈಮ್. ಸೊ ನಾನು ಇನ್ನು ಹೊರಡ್ತೀನಿ. Thank you so much ಇಷ್ಟೊತ್ತು ನನ್ನ ಈ ಎಪಿಸೋಡ್ನ ನೋಡಿದ್ದಕ್ಕೆ. ನನ್ನ ಮಿಸ್ ಮಾಡ್ಕೊಳ್ಳಿ, ಬ್ಲೆಸ್ ಮಾಡಿ. Take care, bye.